Chikkamagaluru ನಗರದಲ್ಲಿ ಭೀಕರ KSRTC bus ಅಪಘಾತ. ಬಸ್ ಎಕ್ಸೆಲ್ ಕಟ್ಟಾಗಿ ಟ್ರಾನ್ಸ್ಫಾರ್ಮರ್ಗೆ ಡಿಕ್ಕಿ, ಬಳಿಕ ಡಿವೈಡರ್ಗೆ ಡಿಕ್ಕಿ ಹೊಡೆದ KSRTC bus. Road ಮಧ್ಯೆ ಕಂಪ್ಲೀಟ್ ಲಾಕ್ ಆದ ಬಸ್. Chikkamagaluru ನಗರದ ಕೋಟೆ ಸರ್ಕಲ್ ಬಳಿ ಘಟನೆ. KSRTC ಬಸ್ನಲ್ಲಿದ್ದ ಹಲವು ಪ್ರಯಾಣಿಕರಿಗೆ ಗಾಯ. ಅದೃಷ್ಟವಶಾತ್ ತಪ್ಪಿದ ಭಾರೀ ದುರಂತ. KSRTC ಅಧಿಕಾರಿಗಳ ವಿರುದ್ಧ ಪ್ರಯಾಣಿಕರ ಆಕ್ರೋಶ. ಘಟನಾ ಸ್ಥಳದಿಂದ ಪಬ್ಲಿಕ್ ಇಂಪ್ಯಾಕ್ಟ್ ಪ್ರತ್ಯಕ್ಷ ವರದಿ. Chikkamagaluru ನಗರದಲ್ಲಿ ಭೀಕರ KSRTC bus ಅಪಘಾತ ಸಂಭವಿಸಿದೆ. ಬಸ್ನ ಎಕ್ಸೆಲ್ ಕಟ್ಟಾಗಿ ಟ್ರಾನ್ಸ್ಫಾರ್ಮರ್ಗೆ ಬಸ್ ಡಿಕ್ಕಿಯಾಗಿದೆ. ಬಳಿಕ ಡಿವೈಡರ್ಗೂ ಕೂಡ KSRTC bus ಡಿಕ್ಕಿ ಹೊಡೆದಿದೆ. ರೋಡ್ ಮಧ್ಯೆ ಕಂಪ್ಲೀಟ್ ಆಗಿ ಲಾಕ್ ಆಗಿದೆ KSRTC bus. Chikkamagaluru ನಗರದ ಕೋಟೆ ಸರ್ಕಲ್ ಬಳಿ ಈ ಒಂದು ಘಟನೆ ನಡೆದಿದೆ. ಬಸ್ನಲ್ಲಿದ್ದಂತಹ ಹಲವರಿಗೆ ಅಪಘಾತದಲ್ಲಿ ಗಾಯಗಳಾಗಿದೆ. ಅದೃಷ್ಟವಶಾತ್ ಭಾರೀ ದುರಂತವೊಂದು ತಪ್ಪಿದೆ. ಇದೀಗ KSRTC ಅಧಿಕಾರಿಗಳ ವಿರುದ್ಧ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಘಟನಾ ಸ್ಥಳದಿಂದ ಪಬ್ಲಿಕ್ ಇಂಪ್ಯಾಕ್ಟ್ ಪ್ರತ್ಯಕ್ಷ ವರದಿ ನೀಡಿದೆ. ಏನಿದೆ ಬನ್ನಿ ನೋಡ್ಕೊಂಡು ಬರೋಣ.
ನಮಸ್ತೆ ವೀಕ್ಷಕರೇ, ನಾನೀಗ Chikkamagaluru ಬೆಂಗಳೂರು ರಸ್ತೆಯಲ್ಲಿ ಇರುವಂಥದ್ದು. ನೀವೊಂದು ದೃಶ್ಯವನ್ನು ಮೊದಲು ನೋಡಿ, ಯಾವ ರೀತಿಯಾಗಿ ಈ ದೃಶ್ಯ ಇದೆ ಅನ್ನೋದು ಗೊತ್ತಾಗುತ್ತೆ. ಇದು ಚಿಕ್ಕಮಗಳೂರಿಗೆ ಕನೆಕ್ಟ್ ಆಗುವಂತಹ ಕೋಟೆ ಸರ್ಕಲ್ ಅನ್ನುವಂಥ ಸ್ಥಳ. ಈ ಒಂದು ಸ್ಥಳದಲ್ಲಿ ಈ ರೀತಿಯಾಗಿ ಬಸ್ ರಸ್ತೆಗೆ ಅಡ್ಡಲಾಗಿ ನಿಂತಿರುವಂಥದ್ದು. ಸಹಜವಾಗಿ ಈ ಒಂದು ದೃಶ್ಯವನ್ನು ನೋಡಿದಾಗ ಯಾವುದೋ ಒಂದು ಶೂಟಿಂಗ್ ಆಗ್ತಿರ್ಬೋದು ಅಥವಾ KSRTC ಅವರೇನಾದರೂ ಪ್ರತಿಭಟನೆಯನ್ನು ಮಾಡ್ತಿದ್ದಾರಾ ಅಂತ ಅನಿಸುತ್ತೆ. ಯಾಕಂತ ಹೇಳಿದರೆ ರೋಡನ್ನು, ಈ ರಸ್ತೆಯ ಕಂಪ್ಲೀಟ್ ಅಡ್ಡಗಟ್ಟಿ ಈ ಬಸ್ ನಿಂತಿರುವಂಥದ್ದು. ಆದರೆ ಇಲ್ಲೊಂದು ಭೀಕರವಾದಂಥ ಅಪಘಾತ ಆಗಿರುವಂಥ ದೃಶ್ಯವನ್ನು ಈಗ ನೀವು ನೋಡ್ತಿರುವಂಥದ್ದು. ಅಂದರೆ ಯಾವುದೇ ಶೂಟಿಂಗು ನಡೀತಾ ಇಲ್ಲ ಅಥವಾ ಯಾವುದೇ ಪ್ರತಿಭಟನೆ ಕೂಡ ನಡೀತಾ ಇಲ್ಲ. ಬೆಂಗಳೂರಿನಿಂದ ಚಿಕ್ಕಮಗಳೂರಿಗೆ ಬರ್ತಿರುವಂಥ ಈ ಬಸ್ ಏನಿದೆ ಇದು ಕಂಪ್ಲೀಟ್ ಈಗ ಇನ್ನೇನು ಅರ್ಧ ಕಿಲೋಮೀಟ್ರು ಹೋಗಿದರೆ ಬಸ್ ಸ್ಟ್ಯಾಂಡಿಗೆ ಹೋಗ್ತಾಯಿತ್ತು. ಆದರೆ Chikkamagaluru ಎಂಟ್ರಿ ಪಾಯಿಂಟ್ ಆಗಿರುವಂಥ ಕೋಟೆ ಸರ್ಕಲ್ ಏನಿದೆ ಇಲ್ಲಿ ಅದರ ಆಕ್ಸೆಲ್ ಏನಿದೆ ಕಟ್ಟ ಹಾಕಿ ಈ ರೀತಿಯಾಗಿ ಮೊದಲು ಬಂದು ಇಲ್ಲಿರುವಂಥ ಏನೊಂದು ವಿದ್ಯುತ್ ಕಂಬಗಳಿದೆ, ಟ್ರಾನ್ಸ್ಫಾರ್ಮರ್ ಇದೆ, ಇದಕ್ಕೆ ಹೊಡೆದಿರುವಂಥದ್ದು. ದೊಡ್ಡದಾದಂಥ ಸೌಂಡ್ ಬಂತು. ಆ ಸಂದರ್ಭದಲ್ಲಿ ಅಲ್ಲಿಂದ ಬಸ್ ತಿರುಗಿ ಈ ರೀತಿಯಾಗಿ ಇನ್ನೊಂದು ಬದಿಯ ಡಿವೈಡರ್ ಏನಿದೆ ಇಲ್ಲಿಗೆ ಬಂದು ಗುದ್ದಿರುವಂಥದ್ದು. ಬಸ್ನಲ್ಲಿ ಎಲ್ಲ ಪ್ರಯಾಣಿಕರಿದ್ದರು. ಕೆಲವೊಂದಷ್ಟು ಪ್ರಯಾಣಿಕರಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿದೆ. ಆದರೆ ಯಾವುದೇ ರೀತಿಯ ಸಾವು ನೋವುಗಳು ಸಂಭವಿಸಿಲ್ಲ. ಒಂದು ರೀತಿಯಾಗಿ ಅದೃಷ್ಟವಶಾತ್ ಈ ಒಂದು ಘಟನೆ ನಡೆದಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಹಿಂದೆ ಕೂಡ ಯಾವುದೇ ವೆಹಿಕಲ್ ಇರಲಿಲ್ಲ, ಮುಂದೆ ಕೂಡ ಯಾವುದೇ ವೆಹಿಕಲ್ ಇರಲಿಲ್ಲ. ಹಾಗಾಗಿ ಯಾರಿಗೂ ಕೂಡ ದೊಡ್ಡ ಪ್ರಮಾಣದ ಗಾಯ ಏನೂ ಆಗಿಲ್ಲ. ಆದರೆ ಈ ರೀತಿಯಾದಂತಹ ಒಂದು ಏಕಾಏಕಿ ಈ ಆಕ್ಸೆಲ್ ಏನಿದೆ ನೀವು ನೋಡ್ತಿರ್ಬೋದು, ಕೆಳಗಡೆ ಯಾವ ರೀತಿಯಾಗಿ ಅದು ಬಿದ್ದಿದೆ, ತುಂಡಾಗಿ ಬಿದ್ದಿರುವಂಥದ್ದು ಅನ್ನುವಂಥದ್ದು. ಹಾಗಾಗಿ ಬಸ್ ಚಾಲಕನಿಗೆ ಏನಿದ್ದಾನೆ ಆತನಿಗೆ ಈ ಕಂಟ್ರೋಲ್ ಸಿಗದೆ ಬಂದು ಬಸ್ಸು ಮೊದಲನೇದಾಗಿ ಈ ಒಂದು ಟ್ರಾನ್ಸ್ಫಾರ್ಮರ್ಗೆ ಗುದ್ದಿರುವಂಥದ್ದು, ಆ ಬಳಿಕ ಗುದ್ದಿರುವಂತಹ ಹೊಡೆತ ಏನಾಯಿತು ಅದರ ಪರಿಣಾಮವಾಗಿ ಇನ್ನೊಂದು ಪಕ್ಕದಲ್ಲಿರುವಂಥ ಡಿವೈಡರ್ ಏನಿದೆ ಆ ಡಿವೈಡ್ರಿಗೆ ಹೋಗಿ ನಿಂತಿರುವಂಥದ್ದು. ಹಾಗಾಗಿ ಈ ಒಂದು ದೊಡ್ಡ ಪ್ರಮಾಣದ ಅಪಘಾತ ಇಲ್ಲಿ ನಡೆದಿದೆ. ಆದರೆ ಅದೃಷ್ಟವಶಾತ್ ಯಾರಿಗೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಗಾಯಗಳಾಗಿಲ್ಲ. ಬಹುತೇಕರು ಆದರೂ ಕೂಡ ಏನೊಂದು ಪ್ರಯಾಣಿಕರು ಇಲ್ಲಿ ಕೂತ್ಕೊಂಡಿದ್ರು, ಕಂಡಕ್ಟರ್ ಸೇರಿದಂತೆ ಬಹುತೇಕರಿಗೆ ಕೂಡ ಚಿಕ್ಕ ಪುಟ್ಟ ಗಾಯಗಳಾಗಿದೆ. ಒಂದಷ್ಟು ಜನರನ್ನ ಈಗ ಆಸ್ಪತ್ರೆಗೆ ಕೂಡ ದಾಖಲು ಮಾಡಿರುವಂಥದ್ದು. ಹಾಗಾಗಿ ಒಂದು ಕಡೆ ಈ ರೀತಿಯಾದಂತಹ ಒಂದು ಏನೊಂದು ಬಸ್ಸಿನ ಅವಸ್ಥೆಯನ್ನು ನೋಡಿದಂತಹ, ಬಸ್ಸಿನ ಸ್ಥಿತಿಯನ್ನು ನೋಡಿದಂಥ ಜನರೇನಿದ್ದಾರೆ, ಪ್ರಯಾಣಿಕರೇನಿದ್ದಾರೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಒಂದು ವೇಳೆ ಇಲ್ಲಿ ಏನೊಂದು ಈ ಒಂದು ಘಟನೆ ಆಯಿತು, ಹಿಂದೆ ಮುಂದೆ ಅಕ್ಕಪಕ್ಕ ಯಾವುದೇ ವಾಹನಗಳಿರಲಿಲ್ಲ, ಜನರಿರಲಿಲ್ಲ, ಅಥವಾ ಬಸ್ಸಲ್ಲಿ ಕೂತಿರುವಂಥ ಏನೊಂದು ಪ್ರಯಾಣಿಕರಿದ್ದಾರೆ ಅವರಿಗೂ ಕೂಡ ಯಾವುದೇ ರೀತಿಯ ದೊಡ್ಡ ಮಟ್ಟದ ಗಾಯ ಆಗಿಲ್ಲ. ಜೊತೆಗೆ ಇಲ್ಲಿ ಪಕ್ಕದಲ್ಲೇ ಟ್ರಾನ್ಸ್ಫಾರ್ಮರ್ ಇದ್ದಿದ್ದು ಕೂಡ ಒಂದು ರೀತಿಯಾಗಿ ಈ ಬಸ್ಸಿಗೆ ತಡೆಯನ್ನು ಕೊಟ್ಟಂತೆ ಆಯಿತು. ಹಾಗಾಗಿ ಅದು ನೆಕ್ಸ್ಟ್ ಬಂದು ಇಲ್ಲಿ ಪಕ್ಕದಲ್ಲಿರುವಂಥ ಡಿವೈಡ್ರಿಗೆ ಟಚ್ ಆಗಿ ನಿಂತಿದೆ. ಹಾಗಾಗಿ ದೊಡ್ಡ ಮಟ್ಟದ ಒಂದು ಅನಾಹುತ ತಪ್ಪಿದೆ. ಒಂದು ವೇಳೆ ಏನಾದರೂ ಇಲ್ಲಿ ಹಿಂದೆ ಈ ರೀತಿಯಾಗಿ ಹಿಂದೆ ಮುಂದೆ ವೆಹಿಕಲ್ಗಳಿದ್ದಾಗ ಅಥವಾ ಜನರುಗಳು ಇದ್ದರೆ ಅಥವಾ ಯಾವುದೋ ಒಂದು ಟ್ರಾಫಿಕ್ನಲ್ಲಿ ಈ ರೀತಿಯಾದಂತಹ ಘಟನೆ ಆಗಿದ್ದರೆ ಸಾವು ನೋವುಗಳು ದೊಡ್ಡ ಮಟ್ಟದಲ್ಲಿ ಆಗ್ತಾಯಿತ್ತು. ಹಾಗಾಗಿ ಆ ಬಸ್ಸನ್ನು ರಸ್ತೆಗೆ ಇಳಿಸೋಕೆ ಮೊದಲೇ ಬಸ್ಸಿನ ಕಂಡೀಷನನ್ನು ಅಲ್ಲಿನ ನುರಿತಂತಹ ಟೆಕ್ನಿಷಿಯನ್ಸ್ ಏನಿರ್ತಾರೆ, ಅದಕ್ಕೆ ಸಂಬಂಧಪಟ್ಟವ್ರು ಏನಿರ್ತಾರೆ ಅವರು ಅರ್ತಿರಬೇಕು. ಇಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಅಮಾಯಕರ ಜೀವ ಹೋಗ್ತಾ ಇತ್ತು ಅನ್ನುವಂಥ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಸದ್ಯಕ್ಕೆ ನಮ್ಮ ಬಸ್ಸಿನ ಸ್ಥಿತಿಗತಿಗಳು ಹೇಗಿರುತ್ತೆ ಅನ್ನೋದಕ್ಕೆ ಈಗ ಸದ್ಯ ಇಲ್ಲಿ ಆಗಿರುವಂಥ ಅನಾಹುತವೇ ಸಾಕ್ಷಿ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಸಂಬಂಧಪಟ್ಟವರು ಈ ಬಗ್ಗೆ ಎಚ್ಚೆತ್ತುಕೊಳ್ಳಲಿ ಅನ್ನೋದು ನಮ್ಮ ಆಗ್ರಹ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, public impact, Chikkamagaluru.
ಇಂದ ಬರ್ತಾ ಇದ್ವಿ, ಬಂದು ಇನ್ನೇನು Chikkamagaluru ತಲುಪುವಷ್ಟರಲ್ಲಿ ಆಕ್ಸಲ್ ಕಟ್ಟಾಗಿ ಬಸ್ಸು ಒಂದು ಕಡೆಗೆ ಎತ್ತಿ ಇಟ್ಟಿದೆ. ಸಡನ್ನಾಗಿ ಆಯಿತು, ಅದು ಗೊತ್ತಾಗಲ್ಲ. ಅದು ಮಿಲ್ಲಿಂಗ್ ಒಂದೇ ಸರಿ ಕಿತ್ತು ತಗೊಳುತ್ತೆ. ಗಾಡಿ ಕಂಡೀಷನ್ ಮಾಮೂಲಿ ಇದ್ದೇ ಇರುತ್ತೆ, ಅದು ಒಂದೇ ಸರಿ ಅಳಿಸ್ಕೊಂಡಾಗ ಗೊತ್ತಾಗಲ್ಲ. ಜನಗಳಿಗೇನಾಗಿಲ್ಲ, ಸಣ್ಣ ಪುಟ್ಟದ್ದು ಒಂಚೂರು ಸ್ಕ್ರ್ಯಾಚ್ ಆಯ್ತು ಅಷ್ಟೆ. ಕರೆಂಟ್ ಕಂಬಕ್ಕೆ ಅದು ಹಿಂಗೆ ಎತ್ತಿ ಎಸಿತಲ್ಲ, ಆಗ ಅದು ಟಚ್ ಆಯಿತು.
ಸರ್, ಹೆಂಗಾಯ್ತು?
ನಾವಿಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ, ನಾವೇನೋ ಟೀ ಕುಡಿತಾ ಇದ್ವಿ. ಗಾಡಿ ಥರ ಸೌಂಡ್ ಬಂದ ತಕ್ಷಣ, ಟೀ ಸೌಂಡ್ ತಕ್ಷಣ ಬಂದ್ವಿ. ನಾಲ್ಕೈದು ಜನಕ್ಕೆ ಇದಾಗಿದೆ. ನಾವು ಅದನ್ನ ಎತ್ತಿ ಆಟೋ ಕೂರಿಸಿದ್ವಿ. ಆಟೋದಿಂದ ಮತ್ತೆ ಆಂಬುಲೆನ್ಸ್ಗೆ ಹೋದರು. ಇಬ್ಬರಿಗೇನೋ ಜಾಸ್ತಿ ಮೈನರ್ ರೇಟ್ ಆಗಿರಂಗಿದೆ, ಇನ್ನಿಬ್ಬರು ನಾರ್ಮಲ್ ಆಗಿದ್ದಾರೆ ಅಷ್ಟೇ. ಅಂದರೆ ಎಮರ್ಜೆನ್ಸಿ ಅಂದರೆ ಏನೋ ಅಂಥದ್ದಿಲ್ಲ, ಬರೀ ಗ್ಲಾಸ್ ಏನೋ ಒಂಚೂರು ಹಂಗೆ ಹೊಡ್ಕೊಂಡಿದ್ದಾರೆ ಬ್ಯಾಕ್ ಸೈಡಿಂದು. ನಾವೇ ಎತ್ಕೊಂಡು ಆಟೋಗೆಲ್ಲ ಹಾಕಿ ಕಳಿಸಿದ್ದು. ಅವ್ರದ್ದೇನು ಡ್ರೈವರ್ದೇನು ತಪ್ಪಿಲ್ಲ, ಆಕ್ಸಲ್ ಕಟ್ಟಾಗಿದೆ, ಇದಾಗಿದೆ, ಅದಕ್ಕೇನು ಮಾಡೋಕ್ಕಾಗಲ್ಲ.
ಕಂಡೀಷನ್ ಬಸ್ ಬಿಡಲೇಬೇಕು ಅಣ್ಣ.
ಬಿಡಬೇಕು ಸರ್, ಕಂಡೀಷನ್ ಬಿಡಬೇಕು. ಈಗ ಡ್ರೈವರ್ ಏನು ಚೆಕ್ ಮಾಡೋಕ್ಕಾಗಲ್ಲ.
ಗಾಡಿ ನೋಡಿ, ಅಲ್ಲಿ ಟೈರ್ ಸಮೇತ ಆಗಿದೆ.
ಡ್ರೈವರಿಗೆ ಎಮರ್ಜೆನ್ಸಿ, ಈಗ ಅವರು ಡ್ಯೂಟಿ ಮಾಡ್ತಿರ್ತಾರೆ.
ಈಗ ಕರೆಂಟ್ ಹೋಗುತ್ತೆ ಈಗ.
ಡ್ರೈವರಿಗೆ ಏನು ಮಾಡ್ತಾರೆ, ಒಂದು ಡಿಪೋಯಿಂದ ಒಂದು ಡಿಪೋ ಗಾಡಿ ಕೊಟ್ಟಿರ್ತಾರೆ.
ಲೈಟ್ ಕಂಬನೂ ಹೋಗಿದೆ ಈಗ, ಕರೆಂಟ್ ಕೂಡ ಹೋಗುತ್ತೆ ಈಗ.
ಅವ್ರು ಬರ್ತಾರೆ, ಯಾವುದೋ ಒಂದು ಗಾಡಿ ಕೊಡ್ತಾರೆ, ತಗೊಂಡೋಗಪ್ಪ ಅಂದರೆ ಅವ್ರು ಡ್ರೈವರ್ ತಗೊಂಡೋಗ್ಬಿಡ್ಬೇಕು.
ಲೈಟ್ ಕಂಬ ಇಲ್ಲದಿದ್ರೆ ಬಸ್ ಉಲ್ಟಾ ಬೀಳೋದು ಈಗ.
ಅವ್ರು ತಗೊಂಡೋಗ್ಬೇಕಾರೆ ಅವರು ಫಸ್ಟು ಡಿಪೋದವರು ಚೆಕ್ ಮಾಡ್ಕೊಡ್ಬೇಕು ಗಾಡಿನ. ಈಗ ನಾನೇ ಡ್ರೈವರ್ ಒಂದು ಕಡೆ, ಈಗ ನಾನು ಒಂದು ಟಿಪ್ಪರ್ ಓಡಿಸಿರ್ತೀನಿ. ಈಗ ಈ ಓನರ್ಲ್ಲ ಇನ್ನೊಬ್ಬ ಓನರ್ ಕರಿತಾನೆ, ಹೋಗದ ಅಂದಾಗ ಆಗ ಓನರ್ಗಳು ಹೇಳ್ಬೇಕು ನನ್ನ ಗಾಡಿ ಕಂಡೀಷನ್ ಈ ಥರ ಇದೆ ಅಂತ. ಅದನ್ಬಿಟ್ಟು ಈಗ ಇನ್ನೊಬ್ಬ ಇಲ್ಲ ನನ್ನ ಗಾಡಿ ಚೆನ್ನಾಗಿದೆ ಹೋಗು ಅಂತ ಕಳಿಸಿದ್ರೆ ನಮಗೇನಾರು ಅಕಸ್ಮಾತ್ ಆದರೆ ಯಾರೂ ಏನೂ ಆಗಲ್ಲ. ಟ್ರಾನ್ಸ್ಫಾರ್ಮರ್ ಮುಂದಿಲ್ಲ ಅಂದಿದ್ರೆ ಅದು ಗಾಡಿ ಪಲ್ಟಿ ಆಗಿತ್ತು ಅಂದ್ರೆ ಆ ಕಡೆ ಹಿಂದೆ ಬಂದವ್ರ ಗಾಡಿಗಳೆಲ್ಲ ಜಖಮ್ ಆಗಿರವ, ಡಿವೈಡರ್ ಹೊತ್ತಿಗೆ ನಿಂತ್ಕೊಂತು. ಅದೇ ಟ್ರಾನ್ಸ್ಫರ್ ಇಲ್ಲ ಅಂದ್ರೆ ಗಾಡಿ ಆ ಕಡೆ ಪಲ್ಟಿ ಆಗಿದ್ರೆ ಹಿಂದ್ಗಡೆ ಬೈಕ್ ಅವರು ಕಾರವರು ನಮ್ಮಂತರ ಯಾರೋ ಬರ್ತಾ ಇದ್ರೆ, ಪಬ್ಲಿಕ್ಕೇ ಬರ್ತಾ ಇದ್ರೆ ಅವರಿಗೆಲ್ಲ ಪೂರ್ತಿ ಏಟಾಗಿರೋದ. ಅದನ್ನೇ ಫಸ್ಟು ಡಿಪ್ಪೋದವ್ರು ಕೊಡೋದಕ್ಕಿಂತ ಮುಂಚಾಗಲೂ ಯೋಚನೆ ಮಾಡ್ಬೇಕು ಅವರು. ಈಗ ಡ್ರೈವರ್ ಏನು ಕೆಪಾಸಿಟಿ ಇರುತ್ತೆ, ಗಾಡಿ ಏನು ಓಡಿಸ್ಬೇಕು ಅದೇ ಥರನೇ ಓಡಿಸಿರ್ತಾರೆ. ಅಕಸ್ಮಾತ್ ಒಳಗಡೆ ಏನಾರು ಎಮರ್ಜೆನ್ಸಿ ಕೆಟ್ಟು ಹೋದ್ರೆ ಅವರ ಮೆಕ್ಯಾನಿಕ್ ಅವ್ರಿಗೆ ಬರುತ್ತಾ ರಿಪೇರಿ ಮಾಡ್ಕೊಳಕ್ಕೆ? ಅದನ್ನು ಡಿಪ್ಪೋದಲ್ಲಿ ರೆಡಿ ಮಾಡಿ ಆಮೇಲೆ ಗಾಡಿ ಕೊಡಬೇಕು. ಅದನ್ನ ಬಿಟ್ಟು ಅರ್ಧಂಬರ್ಧಕ್ಕೆ ಗಾಡಿ ಕೊಟ್ಬಿಟ್ರೆ ಅವ್ರು ಏನು ಮಾಡಬೇಕು? ಈಗ ಅವ್ರು ಆಗಿರೋದಕ್ಕೆ ಅಷ್ಟೊಂದು ಆಯಿತು, ಎಲ್ಲಾರ ಪಲ್ಟಿ ಆಗಿದ್ರೆ ಅವರು ಇದಾಗಿರೋದಾ?
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.